ಶ್ರೀ ಗುರುಭ್ಯೋ ನಮಃ.
Hare Rama ma'am.
ಹರೇ ರಾಮಕಂದ. ನಿನ್ನೆ ಕ್ಲಾಸಲ್ಲಿ ನಾವೇನು ತಿಳ್ಕೊಂಡ್ವಿ, ವಿಜಯದಾಸರ ಮನೆಗೆ ಸಾಕ್ಷಾತ್ ಲಕ್ಷ್ಮೀದೇವಿ ಬಂದು ಅವಳು ಪ್ರಸಾದವನ್ನು ನೀಡಿದ್ದನ್ನು ತಿಳ್ಕೊಂಡ್ವಿ. ಆಮೇಲೆ ವಿಜಯದಾಸರು ಏನು ಮಾಡ್ತಾರೆ, ಅವ್ರ ತಮ್ಮಂದ್ರನ್ನ ಕರೆದುಬಿಟ್ಟು ಕೇಳ್ತಾರಂತೆ, ನೀವು ನಾಳೆ ದಿನ ಬೇಗ ರೆಡಿಯಾಗಿ ನನ್ನ ಜೊತೆನೇ ಬಂದ್ಬಿಡಿ ಅಶ್ವತ್ಥ ನರಸಿಂಹನ ದೇವಸ್ಥಾನಕ್ಕೆ, ಅಲ್ಲಿ ಬೆಳಿಗ್ಗೆ ಅಲ್ಲೇನೆ ತುಂಗಾ ತೀರದಲ್ಲಿ ಸ್ನಾನ ಸಂಧ್ಯಾಗಳನ್ನೆಲ್ಲ ಮುಗಿಸ್ಬಿಟ್ಟು ಭಗವಂತ ನಿಮಗೆ ಅಂಕಿತ ಪ್ರದಾನ ಮಾಡಬೇಕು ಅಂತ ನನಗೆ ಹೇಳಿದಾನೆ ಅಂತ ಹೇಳ್ತಾರೆ. ಸೊ ತಮ್ಮಂದ್ರಿಗೆಲ್ಲ ತುಂಬ ಖುಷಿ ಆಗುತ್ತೆ, ಅಂಕಿತ ಸಿಗ್ತಾ ಇದೆ ನಮಗೆ ಅಂತ. ಹೇಗೆ ವಿಜಯದಾಸರಿಗೆ ವಿಜಯ ವಿಠಲ ಅನ್ನುವಂತಹ ಅಂಕಿತನ ಸಾಕ್ಷಾತ್ ಪುರಂದರದಾಸರ ರೂಪದಲ್ಲಿ ವೇದವ್ಯಾಸ ರೂಪಿ ಭಗವಂತ ಕೊಟ್ಟಿದ್ರು, ಅದೇ ತರಹ ಭಗವಂತ ವಿಜಯದಾಸರಿಗೆ ಆಜ್ಞೆ ಮಾಡ್ತಾರೆ, ನಿನ್ ತಮ್ಮಂದ್ರಿಗೂ ಕೂಡ ಅಂಕಿತ ಪ್ರದಾನ ಮಾಡು ಅಂತ. ಹಾಗಾಗಿ ಮಾರನೇ ದಿನ ಬೆಳಿಗ್ಗೆ ಅವ್ರು ಬೇಗ ಎದ್ಬಿಟ್ಟು ವಿಜಯದಾಸರ ಜೊತೆನೆ ತುಂಗೆಗೆ ಹೋಗಿ ಏನೇನು ಮೃತ್ತಿಕಾ ಶೌಚ ಇದೆ, ಸ್ನಾನ ಇದೆ, ಸಂಧ್ಯಾ ವಂದನೆ ಮತ್ತೊಂದೆಲ್ಲ ಮುಗಿಸ್ಕೊಂಡು ಅವರು ಕೊನೆಗೆ ವಿಜಯದಾಸರು ಹೇಗೆ ಅವ್ರಿಗೆ ಅಂಕಿತ ಸಿಕ್ತು ಕಾಶೀಲಿ ಅನ್ನುವಂಥ ವಿಚಾರನ ಮತ್ತೊಂದ್ಸರಿ ತಮ್ಮಂದ್ರಿಗೆಲ್ಲ ಹೇಳ್ತಾರೆ. ಆಮೇಲೆ ಅವ್ರ ತಮ್ಮ ಆಗಿರುವಂಥ ಆನಂದದಾಸ ಅವರಿಗೆ ಹಯವದನ ವಿಠಲ ಅನ್ನುವಂತಹ ಅಂಕಿತನ ಅವರು ಪ್ರದಾನ ಮಾಡ್ತಾರೆ. ಆಮೇಲೆ ಈ ಹಯವದನ ವಿಠಲ ಅನ್ನೋ ಅಂಕಿತದಲ್ಲಿ ನಮಗೆ ಕೆಲವೊಂದಷ್ಟು ಕೃತಿಗಳು ಇವತ್ತಿಗೂ ಕೂಡ ಸಿಗ್ತಾ ಇದೆ. ಇನ್ನು ತಮ್ಮಂದ್ರ ಅಂಕಿತ ಪ್ರದಾನ ಮಾಡಿದ್ಮೇಲೆ ತೀರ್ಥಯಾತ್ರೆ ಮಾಡೋಣ ಅಂತ ವಿಜಯದಾಸರಿಗೆ ಸಂಕಲ್ಪ ಆಗುತ್ತೆ. ಅದಕ್ಕೋಸ್ಕರ ವಿಜಯದಾಸರು ಒಂದು ಶುಭ ಮುಹೂರ್ತ, ಒಂದೊಳ್ಳೆ ಟೈಮ್ ನೋಡಿಕೊಂಡು ಅಶ್ವತ್ಥ ನರಸಿಂಹಂಗೆ ನೈವೇದ್ಯ ಕೊಟ್ಟು ಅದೇ ದಿನ ತೀರ್ಥಯಾತ್ರೆನ ಅವರು ಪ್ರಾರಂಭ ಮಾಡ್ತಾರೆ. ಯಾತ್ರೆಗೆ ಹೋಗ್ಬೇಕಾದ್ರೆ ತಮ್ಮ ದೇವ್ರ ಪೆಟ್ಟಿಗೆ ಏನಿರುತ್ತೆ, ಆ ದೇವ್ರ ಪೆಟ್ಟಿಗೆ ಅಂದ್ರೆ ಪ್ರತಿದಿನ ದೇವ್ರ ಪೂಜೆ ಏನ್ ಮಾಡ್ತಾರಲ್ಲ ಆ ಪೂಜೆಗಳೆಲ್ಲ ದೇವ್ರ ಪೆಟ್ಟಿಗೆಯಲ್ಲಿ ಇರುತ್ತೆ. ದೇವ್ರುಗಳು, ದೇವ್ರ ಪ್ರತಿಮಾ ಎಲ್ಲ ಪ್ರತಿದಿನ ಮಾಡುವಂಥದ್ದು, ಅದನ್ನ ಅವ್ರು ಹೆಗಲಿಗೆ ಹಾಕೋತಾರೆ. ಅದೇ ರೀತಿ ಅವರು ತೀರ್ಥಯಾತ್ರೆಗೆ ಹೋಗ್ಬೇಕಾದ್ರೆ, ಯಾವುದೇ ಪ್ರಯಾಣಕ್ಕೆ ಹೋಗ್ಬೇಕಾದ್ರೆ, ಇವಾಗ ನಾವು ಹೋಗ್ತಾ ಇದೀವಿ ಅಂದ್ರೆ we need some luggage, ಆ ಥರ ಅವ್ರು ಏನ್ ತಗೊಂಡು ಹೋಗ್ಬೇಕಾಗಿರುತ್ತೆ ಅದನ್ನೆಲ್ಲ ಒಂದು ಕುದುರೆ ಮೇಲೆ ಹಾಕೊಂಡು ಅವರು ತೀರ್ಥಯಾತ್ರೆನ ಪ್ರಾರಂಭ ಮಾಡ್ತಾರೆ. ಚೀಕಲಪರ್ವಿಯಿಂದ ಹೋಗಿ ಮಧ್ಯಾಹ್ನ ಅವರು ಒಂದ್ ಕಡೆ ಮಾರ್ಗದಲ್ಲಿ ಎಲ್ಲೆಲ್ಲೆಲ್ಲೆಲ್ಲಾಗುತ್ತೋ ಅಲ್ಲೆಲ್ಲ ಅವರಲ್ಲೇ ಉಳ್ಕೊಂಡು ಉಳ್ಕೊಂಡು 3-4 ದಿನ ತಗೊಂತಾರೆ. ಅವರು ರಾಯಚೂರನ್ನ ತಲುಪ್ತಾರೆ. ಆ ರಾಯಚೂರಲ್ಲಿ ಅವ್ರು ಯಾವುದೇ ಊರಿಗೆ ಹೋದ್ರು ಕೂಡ ಏನ್ ಮಾಡ್ತಾರೆ, ಗೋಪಾಳ ಬುಟ್ಟಿ ಅವ್ರಿಗೆ ಸಿಕ್ಕಿರುತ್ತೆ. ನಾನು ಹೇಳಿದೆ ದಾಸರೆಲ್ಲರ ಹತ್ರ ಗೋಪಾಳ ಬುಟ್ಟಿ ಇರುತ್ತೆ. ಆ ಗೋಪಾಳ ಬುಟ್ಟಿಲೇನೆ ಅವರು ಭಿಕ್ಷೆಗೆ ಹೋದಾಗ ಭಿಕ್ಷೆಯನ್ನ ಸ್ವೀಕಾರ ಮಾಡ್ತಾರೆ. ಅಕ್ಕಿ ಆಗಿರ್ಬೋದು, ತರಕಾರಿ, ಹಣ್ಣು ಅಥವಾ ಬೇಳೆಗಳು ಯಾವ್ದು ಕೊಡ್ತಾರೋ ಆ ಮನೆಯವರು ಅದನ್ನ ಗೋಪಾಳ ಬುಟ್ಟಿಲೇನೆ ಅವರು ಸ್ವೀಕಾರ ಮಾಡೋದು. ಆ ರೀತಿ ದಾಸರು ತಮ್ಮ ಗೋಪಾಳ ಬುಟ್ಟಿ ಜೊತೆಗೆ ಯಾರು ಸತ್ಪಾತ್ರರಿದ್ದಾರೆ ಅಂದ್ರೆ ಕಂಡು ಕಂಡವ್ರ ಹತ್ರ ಅವ್ರು ಆಲ್ರೆಡಿ ಹೇಳಿದ್ರು ಆ ಕವಿತೆಯಲ್ಲಿ ಅವ್ರ ಕೃತಿ ಬರಿಬೇಕಾದ್ರೆ, ಯಾರ್ಯಾರನೋ ಪಾತ್ರ ಅಲ್ಲದೆ ಇರೋರ್ ಕಾಲ್ಗೆಲ್ಲ ಬಿದ್ದುಬಿಟ್ಟೆ ನಾನು ಸಹಾಯ ಮಾಡಿ ಅಂತ ಒಂದು ಕಾಲದಲ್ಲಿ. ಈಗ ಸತ್ಪಾತ್ರರಿಗೆ ಅಂದ್ರೆ ಯಾರು ನಿಜವಾಗ್ಲೂ ಆಕ್ಚುಯಲ್ ಕ್ಯಾಂಡಿಡೇಟ್ಸ್ ಇದ್ದಾರೆ, ಒಳ್ಳೆಯವರಿದ್ದಾರೆ, ಸಜ್ಜನರಿದ್ದಾರೆ, ಅಂಥವ್ರ ಮನೆಗೆ ವಿಜಯದಾಸರು ಗೊತ್ತಾಗ್ತಾ ಇತ್ತು ಇಂಥವ್ರ ಮನೆಯಿಂದಾನೇ ನಾನು ಭಿಕ್ಷೆ ಬೇಡಬೇಕು ಅಂತ. ಹಾಗಾಗಿ ಅಂಥವ್ರ ಮನೆಗೆ ಹೋಗ್ತಾ ಇದ್ರು ಭಿಕ್ಷೆ ಬೇಡೋದಕ್ಕೆ. ಜೊತೆಯಲ್ಲಿ ಅವರು ಯಾವ ಒಂದು ವಿಶೇಷತೆ ಅಂದ್ರೆ ಕೇವಲ 5 ಮನೆಯಲ್ಲಿ ಅವ್ರು ಭಿಕ್ಷೆ ಬೇಡಕ್ ಹೋಗ್ತಾ ಇದ್ರು ಕೂಡ ದಾಸರು ಬಂದಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಜನ ಅವ್ರಿಗೆ ಭಿಕ್ಷೆಗಳನ್ನ ತಂದು ಕೊಡ್ತಾ ಇದ್ರು. ಹಾಗಾಗಿ ಊರವ್ರಿಗೆಲ್ಲ ಅವ್ರು ಹಬ್ಬದ ಊಟ ಹಾಕಿಸ್ತಾ ಇದ್ರು ಜೊತೆಲೇನೆ ಪ್ರತಿದಿನ. ಆ ರೀತಿ ಅವಾಗ ಅವ್ರು ಏನ್ ಮಾಡ್ತಾ ಇದ್ರು, ಅಲ್ಲಿ ಯಾರ್ಯಾರಿದ್ದಾರೆ ಜ್ಞಾನಿಗಳು ಆ ಊರಲ್ಲಿ ಇರ್ತಾರಲ್ಲ, ಒಬ್ರಲ್ಲ ಒಬ್ರು ದೊಡ್ಡೋರು ಇದ್ದೇ ಇರ್ತಾರೆ ಆ ಊರಲ್ಲಿ. ದಾಸರ ಸಂಪ್ರದಾಯ ಹೇಗಿತ್ತು ಅಂತಂದ್ರೆ, ದಾಸರು ಐದೇ ಐದು ಮನೆಗೆ ಭಿಕ್ಷೆ ಬೇಡಕ್ ಹೋಗ್ತಾ ಇದ್ರು ಕೂಡ ಒಂದ್ ದೇವಸ್ಥಾನದಲ್ಲಿ ಯಾವಾಗ್ಲೂ ದಾಸರು ಉಳ್ಕೋತಾ ಇದ್ರು. ಆಯಾ ಊರಿಗೆ ಹೋದಾಗ ಯಾವ್ದಾದ್ರು ಒಂದ್ ದೇವಸ್ಥಾನ ಇರ್ತಾ ಇತ್ತು, ಆ ದೇವಸ್ಥಾನದಲ್ಲಿ ದಾಸರು ಬಿಡಾರ ಮಾಡ್ತಾ ಇದ್ರು. ಆ ಬಿಡಾರ ಮಾಡೋದು ಗೊತ್ತಾಗ್ತಾ ಇತ್ತಲ್ಲ ಜನಗಳಿಗೆ, ಅವ್ರಿಲ್ಲೇ ಇದ್ದಾರೆ ಬಿಡಾರ ಮಾಡ್ಕೊಂಡು ಅಂತ. ಅವ್ರು ಭಿಕ್ಷೆ ಮುಗಿಸ್ಕೊಂಡು ಬರೋದ್ರೊಳಗಡೆ ಎಷ್ಟೋ ಜನ ಮೂಟೆ ಮೂಟೆ ಸಾಮಾನುಗಳನ್ನ ತಂದು ದೇವಸ್ಥಾನದಲ್ಲಿ ಇಟ್ಬಿಡ್ತಾ ಇದ್ರು. ಹಾಗಾದ್ರೆ ದಾಸರು ಏನ್ ಮಾಡ್ಬೇಕು, ಅದನ್ನ ಅವ್ರೊಬ್ರೇ ಉಪಯೋಗಿಸ್ಕೊಳಕ್ ಆಗೋದಿಲ್ವಲ್ಲ. ಅದಕ್ಕೇನೆ ಅಲ್ಲಿಂದ ಅಡ್ಗೆನ ತಯಾರಿಸಿ ಭಗವಂತನಿಗೆ ನಿವೇದನೆ ಮಾಡಿ ಊರವ್ರಿಗೆಲ್ಲ ಊಟ ಹಾಕಿಸ್ತಾ ಇದ್ರಂತೆ. ಅವರೇ ಪರ್ಸನಲ್ ಆಗಿ ಯಾವ ಊರಲ್ಲಿ ದೊಡ್ಡ ಜನ ಇದ್ದಾರೆ, ಜ್ಞಾನಿಗಳಿದ್ದಾರೆ, ಅವ್ರನ್ನೆಲ್ಲ ಹುಡ್ಕೊಂಡು ಹೋಗ್ಬಿಟ್ಟು ಪರ್ಸನಲ್ ಇನ್ವಿಟೇಷನ್ ಕೊಡ್ತಾ ಇದ್ರು ದಾಸರು. ಅದೇ ರೀತಿ ಆ ಕಾಲದಲ್ಲಿ ಮಾಳಗಿ ಶ್ರೀನಿವಾಸ ಆಚಾರ್ಯರು ಅನ್ನೋರು ತುಂಬಾ ದೊಡ್ಡ ಜ್ಞಾನಿಗಳು. ಅವರು ಪ್ರತಿನಿತ್ಯ ಏನ್ ಮಾಡ್ತಾ ಇದ್ರು ಅಂದ್ರೆ, ಅವ್ರ ಪರಂಪರಾನುಗತವಾಗಿ, ಅಂದ್ರೆ ಅವ್ರ ತಂದೆ, ಅವ್ರ ತಾತ, ಅವ್ರ ಮುತ್ತಾತ, ಅವ್ರ ಇನ್ನೊಂದ್ ತಾತ, ಆ ತರ ಪರಂಪರೆಯಲ್ಲಿ ವಿಜಯ ವಿಠಲ ಅನ್ನುವಂತಹ ಒಂದು ಪ್ರತಿಮೆ, ಭಗವಂತನ ಪ್ರತಿಮೆ, ಅದು ಭಗವಂತನ ಮೂರ್ತಿ, ಅದನ್ನ ಅವರು ಪೂಜೆ ಮಾಡ್ಕೊಂಡು ಬರ್ತಾ ಇದ್ರಂತೆ. ಪೂಜೆ ಅಂದ್ರೆ ಮಾಮೂಲಿ ಪೂಜೆ ಅಲ್ಲ, ತುಂಬಾ ವೈಭವದಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇದ್ರಂತೆ. ಒಂದಿನ ಏನಾಯ್ತಂತೆ, ಆ ವಿಜಯ ವಿಠಲ ಭಗವಂತ ಅವನು ಸ್ವಪ್ನದಲ್ಲಿ ಕಾಣಿಸ್ಕೊಂಡು ಈ ಮಾಳಗಿ ಶ್ರೀನಿವಾಸಾಚಾರ್ಯರಿಗೆ, ಇಲ್ಲಪ್ಪ, ಇನ್ಮೇಲಿಂದ ನಾನು ಮುಂದೆ ವಿಜಯದಾಸರ ಜೊತೆ ಇದ್ಕೊಂಡು ಅವರಿಂದ ಪೂಜೆ ತಗೋಬೇಕು ಅಂತ ನನಗೆ ಸಂಕಲ್ಪ ಆಗಿದೆ, ಅದಕ್ಕೆ ನೀನೇನ್ ಮಾಡು, ವಿಜಯದಾಸರಿಗೆ ನನ್ನ ಕೊಟ್ಟು ಬಿಡು ಅಂತ ಆ ಪ್ರತಿಮೆ ಅಂದ್ರೆ ವಿಜಯ ವಿಠಲ ಪ್ರತಿಮೆ ಸ್ವಪ್ನದಲ್ಲಿ ಮಾಳಗಿ ಶ್ರೀನಿವಾಸಾಚಾರ್ಯರಿಗೆ ಕೇಳ್ತಾನೆ. ಅದಕ್ಕೆ ಯಾವ ವೇದವ್ಯಾಸ ರೂಪಿ ಭಗವಂತ ಅವನು ಪುರಂದರದ ದಾಸರ ರೂಪದಲ್ಲಿ ಬಂದ್ಬಿಟ್ಟು ವಿಜಯದಾಸರಿಗೆ ಏನಂತ ಅಂಕಿತ ಕೊಟ್ರು, ವಿಜಯ ವಿಠಲ ಅಂತ ಅಂಕಿತ ಕೊಟ್ರಲ್ಲ. ಸಾಕ್ಷಾತ್ ವಿಜಯ ವಿಠಲನ ಪ್ರತಿಮೆನೆ, ಆ ಪ್ರತಿಮೆನೆ ಇವ್ರು ಕೇಳ್ಕೊತಾ ಇದೆ, ನನಗೆ ದಾಸರು ಕೊಟ್ಬಿಡು ಇನ್ಮೇಲಿಂದ, ದಾಸರ ಹತ್ರ ನಾನು ಪೂಜೆ ಮಾಡಿಸ್ಕೋತೀನಿ ಅಂತ. ಇವ್ರಿಗೆ ತುಂಬಾ ಖುಷಿ ಆಗತ್ತಂತೆ. ಅದ್ಯಾವತ್ತು ಸ್ವಪ್ನ ಬಿತ್ತಲ್ಲ, ಅದ್ರ ನೆಕ್ಸ್ಟ್ ಡೇ ಏನಾಗತ್ತೆ ಅಂದ್ರೆ ಸಾಕ್ಷಾತ್ ವಿಜಯದಾಸರೇನೇ ಬರ್ತಾರಂತೆ ಅವ್ರ ಮನೆಗೆ. ಏನಕ್ಕೆ ಬರ್ತಾರೆ? ಅವ್ರನ್ನ ಭಿಕ್ಷೆಗೆ ಇನ್ವೈಟ್ ಮಾಡೋದಿಕ್ಕೆ, ಈ ತರ ಪ್ರಸಾದ ಸ್ವೀಕಾರ ಮಾಡಿ ಅಂತ ಕೇಳ್ಕೊಳೋದಿಕ್ಕೆ ಬರ್ತಾರೆ. ಆಗ ಆ ಬಂದಾಗ ಏನ್ ಮಾಡ್ತಾರೆ, ಆ ಮಾಳಗಿ ಶ್ರೀನಿವಾಸ ಆಚಾರ್ಯರು ವಿಜಯದಾಸರಿಗೆ ಹೇಳ್ತಾರಂತೆ, ಅಲ್ಲ ಈ ರೀತಿ ದಯವಿಟ್ಟು ನಮ್ಮ ಮನೇಲಿ ನೀವು ಊಟ ಮಾಡ್ತೀರಾ, ಯಾಕಂದ್ರೆ ವಿಜಯದಾಸರಿಗೆ ಒಂದು ನಿಯಮ ಇರುತ್ತೆ, ಏನಿದ್ರು ಭಿಕ್ಷೆ ಸ್ವೀಕಾರ ಮಾಡಿ ಅಕ್ಕಿ ಬೇಳೆ ಅಂಥದ್ದೆಲ್ಲ ತಗೊಂಬಂದು ಅವರೇ ಸ್ವತಃ ಅಡ್ಗೆ ಮಾಡಿ ಭಗವಂತನಿಗೆ ನೈವೇದ್ಯ ಇಟ್ಟು ತಿಂತಾ ಇದ್ರು ಹೊರತು ಅವ್ರು ಯಾರ ಮನೇಲೂ ಊಟ ಮಾಡ್ತಾ ಇರ್ಲಿಲ್ಲ. ಪರಾನ್ನ ನಿಯಮ ಅಂತ, ಪರಾನ್ನ ಅಂದ್ರೆ ಬೇರೆಯವ್ರನ್ನ ತಿನ್ನಲ್ಲ ಅನ್ನೋದು ಒಂದು ರೂಲ್ಸು, ಅದನ್ನ ಅವ್ರು ಇಟ್ಕೊಂಡಿರ್ತಾರೆ, ಅದನ್ನ ಅವರು ಪಾಲಿಸ್ತಾ ಇರ್ತಾರೆ. ಆದ್ರೆ ಈ ಮಾಳಗಿ ಶ್ರೀನಿವಾಸ ಆಚಾರ್ಯರಿಗೆ ಒಂದು ಆಸೆ ಇರುತ್ತೆ, ಏನು ಅಂದ್ರೆ ಹೇಗೂ ವಿಜಯ ವಿಠಲ ಹೊಟ್ಟೋಗ್ಬಿಡ್ತಾ ಇದ್ದಾನಲ್ಲ, ಈಗ ವಿಜಯದಾಸರು ಕೊಟ್ಬಿಡು ಅಂತ ಕೇಳಿದಾನಲ್ಲ, ಇಂಥ ವಿಜಯದಾಸರಿಗೆ ನನ್ನ ಮನೆಯಲ್ಲಿ ಒಂದು ದಿನ ನಾನು ಊಟಕ್ಕೆ ಹಾಕ್ಬೇಕಲ್ಲ ಅಂತ ಅವ್ರಿಗೆ ತುಂಬಾ ಆಸೆ ಆಗತ್ತಂತೆ. ಆ ಆಸೆ ಟೈಮ್ ಕರೆಕ್ಟಾಗಿ ಏನಾಗುತ್ತೆ, ವಿಜಯದಾಸರೇನೆ ಗೋಪಾಳ ಬುಟ್ಟಿ ಹಿಡ್ಕೊಂಡು ಆಚಾರ್ಯರ ಮನೆಗೆ ಬರ್ತಾರೆ. ಆಗ ದಾಸರನ್ನ ನೋಡಿ ಆಚಾರ್ಯರಿಗೆ ಆಶ್ಚರ್ಯ ಆಗೋಗುತ್ತಂತೆ, ಅಯ್ಯೋ ವಿಜಯ ವಿಠಲನೇ ಇನ್ನು ಮುಂದೆ ಇವ್ರ ಮನೆಯಲ್ಲಿ ಪೂಜೆ ಆಗ್ಬೇಕು ಅಂತ ಆಸೆ ಪಟ್ಟಿದ್ದಾನಲ್ಲ, ಇವರೇ ಇವಾಗ ನಮ್ಮ ಮನೆಗೆ ಬಂದ್ಬಿಟ್ರಲ್ಲಪ್ಪ ದರ್ಶನ ಕೊಡೋದಿಕ್ಕೆ ಅಂತ ತುಂಬಾ ಖುಷಿ ಆಗತ್ತಂತೆ. ಆಗ ಒಬ್ರಿಗೊಬ್ರು ಮಾತಾಡ್ತಾರೆ, ಯಾಕಂದ್ರೆ ದಾಸರು ಇನ್ವೈಟ್ ಮಾಡಕ್ಕೆ ಬಂದಿರ್ತಾರೆ ಪ್ರಸಾದಕ್ಕೆ, ಇವರು ಇಂಟರ್ನ್ ಏನ್ ಮಾಡ್ತಾರೆ, ನಮ್ಮನೇಲಿ ನೀವೇ ಪ್ರಸಾದ ತಗೊಳ್ಳಿ ಅಂತ ಕೇಳ್ತಾರೆ. ಸೊ ಅದಕ್ಕೆ ಎಲ್ಲ ಮಾಡ್ಬಿಟ್ಟು ಏನಂತಾರಂತೆ, ಆಗ ವಿಜಯ ವಿಠಲ ನೋಡಪ್ಪ ಪ್ರತಿಮೆ ಇದೆ ನನ್ನ ಹತ್ರ, ವಿಜಯ ವಿಠಲ ದಾಸರೇ, ವಿಜಯ ವಿಠಲ ಪ್ರತಿಮೆ ಇದೆ, ಅವ್ನು ನನಗೆ ಸ್ವಪ್ನದಲ್ಲಿ ಹೇಳಿದಾನೆ, ಇನ್ಮೇಲಿಂದ ನಿಮ್ಮ ಮನೇಲಿ ನಿಮ್ ಜೊತೆ ಪೂಜೆ ಆಗ್ಬೇಕು ಅಂತ ಕೇಳ್ತಾ ಇದ್ದಾನೆ ಅವನು, ಅದಕ್ಕೋಸ್ಕರ ಇವತ್ತು ನೀವು ನಮ್ಮ ಮನೇಲಿ ಪ್ರಸಾದ ಸ್ವೀಕಾರ ಮಾಡ್ತೀರಾ ಅಂತ ಕೇಳ್ತಾರಂತೆ. ಪ್ರಸಾದ ಸ್ವೀಕಾರ ಮಾಡಿ ವಿಜಯ ವಿಠಲನ್ನ ಜೊತೆಲಿ ಕರ್ಕೊಂಡು ಹೋಗಿ ಅಂತ ಕೇಳ್ತಾರೆ. ಅದಕ್ಕೆ ನೀವು ಬೇರೆಯವ್ರ ಮನೇಲಿ ಯಾವತ್ತೂ ಭೋಜನ ಮಾಡಲ್ಲ ಅನ್ನೋದೊಂದು ನಿಮ್ಮ ನಿಯಮ ಇದೆ ಅಂತ ನನಗೆ ಗೊತ್ತು, ಆದ್ರೂ ಕೂಡ ನಾನಿಲ್ಲಿ ಕೇಳ್ಕೊತಾ ಇದ್ದೀನಿ, ಯಾಕಂದ್ರೆ ಈ ಭಗವಂತನ ಪರಂಪರೆಯಿಂದ ನಾವು ಅರ್ಚನೆ ಮಾಡ್ಕೊಂಡು ಬಂದಿದ್ದೀವಿ ವಿಜಯ ವಿಠಲ ಪ್ರತಿಮೆನ. ಇವತ್ತು ಒಂದು ದಿನ ನೀವು ನಮಗೋಸ್ಕರ ನಿಮ್ಮ ರೂಲ್ಸನ್ನ ನೀವು ಸಡ್ಲ ಮಾಡ್ಕೊಂಬಿಡಿ, ಸ್ವಲ್ಪ ಲೂಸ್ ಮಾಡ್ಕೊಂಡು ನಮ್ಗೊಂದು ಸ್ವಲ್ಪ ನೀವು ಗ್ರ್ಯಾಂಟ್ ಮಾಡಿ, ನಮ್ಮ ಆಸೆನ ಪೂರೈಸ್ಕೊಡಿ, ನೀವು ನಮ್ಮ ವಿಜಯ ವಿಠಲನ ಪ್ರಸಾದನ ಸ್ವೀಕಾರ ಮಾಡಬೇಕು ನೀವು ಅಂತ ಕೇಳ್ತಾರಂತೆ. ಆಗ ಆ ಮಾಳಗಿ ಶ್ರೀನಿವಾಸ ಆಚಾರ್ಯರಿಗೆ ಇದು ನೋಡಪ್ಪ ಏನಂತಾರೆ ಶ್ರೀನಿವಾಸಾಚಾರ್ಯರು, ಮಾಮೂಲಿ ತರ ಪೂಜೆ ನಮ್ಮ ನಿಮ್ಮ ಮನೆಗಳಲ್ಲಿ ಮಾಡ್ತೀವಲ್ಲ ಆ ರೀತಿ ಪೂಜೆ ಅಲ್ಲ, ಎಷ್ಟೋ ತಲತಲಾಂತರದಿಂದ ತುಂಬಾ ವೈಭವದಿಂದ ಪೂಜೆ ಉತ್ಸವ ಎಲ್ಲ ಮಾಡಿಸ್ಕೊಳ್ತಾ ಇರ್ತಾನೆ. ಇದ್ದಕ್ಕಿದ್ದಂಗೆನೆ ಇವಾಗ ಇಂಥ ಬಡವರು ಪಾಪ ದಾಸರು ಅವ್ರ ಮನೆಗೆ ಬಂದ್ಬಿಟ್ಟು ಪೂಜೆ ಮಾಡಿಸ್ಕೋತೀನಿ ಅಂತ ಇದ್ದಾನಲ್ಲ, ಇನ್ನು ಅಂಥ ಅದು ಅವನ ಕರುಣೆ ಅದು ಅಲ್ವಾ, ಆ ಕರುಣೆಗೋಸ್ಕರ ನಾನಿಲ್ಲ ಅಂತ ಅಂತೂ ಖಂಡಿತ ಹೇಳೋಕ್ಕಾಗೋದಿಲ್ಲ. ಅದಕ್ಕೇನೆ ನೀವು ವಿಜಯ ವಿಠಲಿಂಗ್ ನೈವೇದ್ಯ ಮಾಡಿ ಆ ಭೋಜನನ ನನಗ್ ಕೊಡ್ತೀರಾ ಸ್ವೀಕಾರ ಮಾಡಿ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಭಾಗ್ಯ ಅನ್ನುವಂಥದ್ದು ಏನಿದೆ. ಹಾಗಾಗಿ ಖಂಡಿತವಾಗ್ಲೂ ನಾನೇನ್ ಮಾಡ್ತೀನಿ, ನಿಮ್ಮ ಮನೆಯಲ್ಲಿ ಭೋಜನ ಸ್ವೀಕಾರವನ್ನ ಮಾಡೇ ಮಾಡ್ತೀನಿ. ನೀವು ಈ ಆಮಂತ್ರಣ ಕೊಟ್ಟಿದ್ದೀರಾ ಅಂದ್ರೆ invitation, it is not an ordinary invitation. ಯಾರೋ ನಮ್ಮಂಥವ್ರ ಮನೆಯಲ್ಲಿ ಬನ್ನಿ ಇವತ್ತು ಊಟ ಮಾಡ್ಕೊಂಡು ಹೋಗಿ ಅಂದಂಗಲ್ಲ, ಪರಂಪರೆ ಪರಂಪರೆಯಿಂದ ವಿಜಯ ವಿಠಲನ್ನ ಅಷ್ಟು ಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಬಂದಂಥವ್ರು, ಅಷ್ಟು ವೈಭವದಿಂದ ಪೂಜೆ ಮಾಡ್ಕೊಂಡು ಬಂದಂಥವ್ರು. ಆ ವಿಜಯ ವಿಠಲ ಸಾಕ್ಷಾತ್ ಸ್ವಪ್ನದಲ್ಲಿ ಹೇಳಿದಾನೆ, ಇನ್ಮೇಲಿಂದ ನಾನು ವಿಜಯದಾಸರ ಹತ್ರ ಪೂಜೆ ಮಾಡಿಸ್ಕೋತೀನಿ ಅಂತ.
ಹಾಗಾಗಿ ಕರೀತಾ ಇದ್ದಾರಲ್ಲ, ಅದಕ್ಕೆ ಅವ್ರೇನ್ ಮಾಡ್ತಾರೆ, ಆಯ್ತು ನಿಮ್ಮನ್ನ ನೀವು ಆಮಂತ್ರಣನ ನಾನು ಸ್ವೀಕಾರ ಮಾಡ್ತೀನಿ, ಬಂದೇ ಬರ್ತೀನಿ, ನಿಮ್ಮಲ್ಲಿ ನಾನು ಪ್ರಸಾದ ಸ್ವೀಕಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವಿಜಯದಾಸರು ಒಪ್ಕೋತಾರೆ. ಆಮೇಲೆ ಮಾರನೇ ದಿನ ಟೈಮ್ ಕರೆಕ್ಟಾಗಿ, ಯಾಕಂದ್ರೆ ಆ ದಿನ ಅಲ್ಲ, ಯಾಕಂದ್ರೆ ಆ ದಿನ ಪ್ರಸಾದಕ್ಕೆ ವಿಜಯದಾಸರೇ ಕರೆದಿರ್ತಾರೆ, ಆಚಾರ್ಯರನ್ನ ಇನ್ವೈಟ್ ಮಾಡಕ್ ಬಂದಿರ್ತಾರಲ್ಲ. ನೆಕ್ಸ್ಟ್ ಡೇ ಏನಾಗತ್ತೆ, ಆಚಾರ್ಯರ ಮನೆಗೆ ವಿಜಯದಾಸರು ಹೋಗ್ತಾರೆ. ಹೋಗ್ಬಿಟ್ಟು ಪೂಜೆ ಎಲ್ಲ ಆಗತ್ತೆ. ಆಮೇಲೆ ಆ ಪೂಜೆಗಳೆಲ್ಲ ಆದ್ಮೇಲೆ ವಿಜಯ ವಿಠಲ ಸ್ವಾಮಿನ ಫಸ್ಟ್ ಟೈಮ್ ನೋಡ್ತಾರೆ ವಿಜಯದಾಸರು. ಸೊ ವಿಜಯ ವಿಠಲ ಸ್ವಾಮಿ ನೋಡ್ತಾರೆ. ಇನ್ನೇನು ಆ ಭಗವಂತ ನೈವೇದ್ಯ ಸ್ವೀಕಾರ ಮಾಡಬೇಕು ಅವರಿಟ್ಟಿದ್ದು ಆಚಾರ್ಯರು ಅನ್ನೋ ಟೈಮಲ್ಲಿ ಆಗ ಅವ್ರು ಹೇಳ್ತಾರಂತೆ ವಿಜಯದಾಸರು, ಅಲ್ಲ ಈ ಪ್ರತಿಮೆ ಇಷ್ಟು ವರ್ಷದಿಂದ ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿಸ್ಕೊಂಡಿತ್ತು, ಈಗ ನಾಳೆಯಿಂದ ನನ್ನ ಕೈಯಲ್ಲಿ ಅವನ ಅರ್ಚನೆ ಮಾಡಿಸ್ಕೋತಾನೆ ಅಂತಂದ್ರೆ ಇದು ಏನ್ ಕೃಪೆ ಇದು ಭಗವಂತಂದು, ನನಗಂತೂ ಒಂದು ಚೂರು ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ತುಂಬಾ ಭಕ್ತಿಗೆ ಮೆಚ್ಕೊಂಡು ಭಗವಂತ ಏನ್ ಮಾಡಿದಾನೆ, ದಾಸರ ಹತ್ರ ಪೂಜೆ ಮಾಡಿಸ್ಕೋಬೇಕು ಅಂತ ಸಂಕಲ್ಪ ಮಾಡಿದಾನೆ. ಅದಕ್ಕೋಸ್ಕರ ನೀವೇ ಧನ್ಯ ಅಂತ ಹೇಳ್ತಾರೆ. ಆಗ ವಿಜಯದಾಸರು ತಮ್ಮ ಹತ್ರ ಬರ್ತಾ ಇದ್ನಲ್ಲ ಆ ವಿಜಯ ವಿಠಲ, ಆ ಪ್ರತಿಮೆಯನ್ನು ನೋಡ್ಬಿಟ್ಟು ಕಣ್ಣಲ್ಲಿ ಆನಂದ ಬಾಷ್ಪ, ನಮ್ಗೆ ತುಂಬಾ ಖುಷಿ ಆದ್ರೂ ಕೂಡ ನಾವು ಅಳ್ತೀವಿ, ದುಃಖ ಆದ್ರೂ ಅಳ್ತೀವಿ. ಆ ರೀತಿ ವಿಜಯದಾಸರು ಆ ಪ್ರತಿಮೆಯನ್ನು ಹಿಡ್ಕೊಂಡು ತುಂಬಾ ಖುಷಿಯಿಂದ ಆನಂದ ಬಾಷ್ಪ ಸುರಿಸ್ಕೊಂಡು ಅದನ್ನ ನೋಡ್ತಾ ಇರ್ತಾರಂತೆ. ನೋಡ್ಬಿಟ್ಟು ಕೊಂಡಾಡ್ತಾರಂತೆ. ಆಮೇಲೆ ಆಚಾರ್ಯರಿಗೆ ಆ ಪ್ರತಿಮೆನ ಶುದ್ಧ ಬಟ್ಟೆಲಿ, ಆ ರೇಷ್ಮೆ ಬಟ್ಟೆಲಿ, ನೀವೆಲ್ಲ ನೋಡ್ದ ಹಾಗೇನೆ ಕೆಲವೊಂದ್ಸರಿ ಮಂತ್ರಾಲಯದಲ್ಲಿ ನೀವು ಪೂಜೆ ಆಗ್ಬೇಕಾದ್ರೆ ಮೂಲರಾಮ್ ದೇವ್ರ ಪೂಜೆ ಇದ್ದಾಗ ನೋಡಬಹುದು, ಪೂಜೆ ಮಾಡ್ಬಿಟ್ಟು ಮಾಡ್ಬಿಟ್ಟು ಏನ್ ಮಾಡ್ತಾರೆ, ನಮ್ಗೆಲ್ಲ ತೋರಿಸ್ಬಿಟ್ಟು ಆಮೇಲೆ ಅದನ್ನ ರೇಷ್ಮೆ ವಸ್ತ್ರದಲ್ಲಿ ಸುತ್ತಿ ಮತ್ತೆ ವಾಪಸ್ ಇಡ್ತಾರೆ ಅವರು. ಮಾರನೇ ದಿನ ಪೂಜೆಗೆ ಮತ್ತೆ ತೆಗಿತಾರೆ. ಆ ರೀತಿ ಇನ್ನೇನು ಶುದ್ಧ ರೇಷ್ಮೆ ವಸ್ತ್ರದಲ್ಲಿ ಸುತ್ತಬಿಟ್ಟು ಅದನ್ನ ಏನ್ ಮಾಡ್ತಾರೆ, ಅದನ್ನ ನಿಧಾನಕ್ಕೆ ವಿಜಯ ವಿಠಲಂದು ಸ್ತೋತ್ರಗಳೆಲ್ಲ ಏನೇನಿದೆ ಆ ಸ್ತೋತ್ರಗಳನ್ನೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಪಠಣೆ ಮಾಡ್ಕೊಂಡು ಏನ್ ಮಾಡ್ತಾರೆ, ಪೆಟ್ಟಿಗೆಯಲ್ಲಿ ಇಡ್ತಾರೆ. ಆಗ ಶ್ರೀ ವಿಜಯದಾಸರು ಯಾವೊಂದು ಕೃತಿಯನ್ನ ರಚಿಸ್ತಾರೆ. ನೋಡಿ, ಯಾವುದೇ ಕೃತಿ ರಚಿಸ್ಬೇಕಾದ್ರೂ ನನಗೇನೋ ಟೈಮ್ ಪಾಸ್ ಆಗ್ತಾ ಇಲ್ಲಪ್ಪ, ನಾನು ಒಂದ್ ಕಡೆ ಕೂತ್ಕೋಬೇಕು, ಏನೋ ಗೀಚ್ಬೇಕು, ಆ ತರ ಅಲ್ಲ. ಸ್ಪಾಂಟೇನಿಯಸ್ ಆಗಿ ಆಯಾ ಸಂದರ್ಭ ಬಂದಾಗ ಏನ್ ಮಾಡ್ತಾ ಇದ್ರು, ಆಯಾ ಕೃತಿಗಳನ್ನ ಅವರು ರಚನೆ ಮಾಡ್ತಾ ಇದ್ರು. ನಾನು ಹೇಳಿದೆ, ತುಂಗೆಗ್ ಬಂದ್ರು ಅವರು ಆಧೋನಿಯಿಂದ, ತುಂಗೆಗ್ ಬಂದ ತಕ್ಷಣ ತುಂಗೆ ಮೇಲೆ ಒಂದು ಕೃತಿಯನ್ನ ರಚನೆ ಮಾಡ್ತಾರೆ. ತಿರುಮಲಕ್ಕೆ ಹೋಗ್ತಾರೆ ಫಸ್ಟ್ ಟೈಮು ಕಾಶಿಯಿಂದ ಅಂಕಿತ ಪ್ರದಾನ ಆದ್ಮೇಲೆ, ಆಮೇಲೆ ಶ್ರೀನಿವಾಸನ್ ನೋಡ್ಕೊಂಡು ಒಂದು ಕೃತಿಯನ್ನ ರಚನೆ ಮಾಡ್ತಾರೆ. ಅದೇ ರೀತಿ ಈಗ ಇಲ್ಲಿ ವಿಜಯ ವಿಠಲನ್ನ ನೋಡ್ಕೊಂಡು ಈತನೀಗ ವಿಜಯ ವಿಠಲ, ಈತನೀಗ ವಿಜಯ ವಿಠಲ ಅನ್ಕೊಂಡು ಒಂದು ಕೃತಿಯನ್ನ ರಚನೆ ಮಾಡ್ತಾರೆ. ಆಮೇಲೆ ಧ್ಯಾನದಲ್ಲಿ ಅಂದ್ರೆ ಆಚಾರ್ಯರಿಗೆ ಏನ್ ಬೇಜಾರಾಗತ್ತ ಹಾಗಾದ್ರೆ, ಇಷ್ಟು ದಿನ ಇಷ್ಟು ಪರಂಪರೆ ಪರಂಪರೆಯಿಂದ ಒಂದಲ್ಲ ಎರಡಲ್ವಲ್ಲ, 2 years 3 years ಅಲ್ದ ಕತೆ, ಹಂಡ್ರೆಡ್ಸ್ ಆಫ್ ಇಯರ್ಸ್ ಇಂದ ಅವ್ರ ಮನೇಲಿ ಅದು ದೇವ್ರ ಪೂಜೆ ಆಗ್ತಾ ಇತ್ತು. ಹಾಗಾದ್ರೆ ಆಚಾರ್ಯರಿಗೆ ಬೇಜಾರಾಗ್ಲಿಲ್ವಾ ಅಂತ ಕೇಳಿದ್ರೆ ಕೊಟ್ಟು ಬಿಡೋದಕ್ಕೆ ಆಚಾರ್ಯರು ಎಷ್ಟರ ಮಟ್ಟಿಗೆ ಜ್ಞಾನಿಗಳಾಗಿದ್ರು ಅಂದ್ರೆ, ಮಾಳಗಿ ಶ್ರೀನಿವಾಸ ಆಚಾರ್ಯರು ಧ್ಯಾನದಲ್ಲಿ ಅಂದ್ರೆ ಅವ್ರು ಕಣ್ಣು ಮುಚ್ಕೊಂಡು ಎದುರುಗಡೆ ಸಿಕ್ಕೋ ಪ್ರತಿಮೆ ಒಂದು, ಆದ್ರೆ ಅವರು ಒಳಗಡೆ ಹೃದಯದಲ್ಲಿ ಆ ಪ್ರತಿಮೆನ ಅವರು ಧ್ಯಾನದಲ್ಲಿ ಸದಾ ನೋಡ್ತಾ ಇದ್ರು, ಮಾನಸಿಕ ಪೂಜೆನ ಅವರು ಸಲ್ಲಿಸ್ತಾ ಇದ್ರು. ಹಾಗಾಗಿ ಅವ್ರಿಗೆ ಪ್ರತಿಮೆ ಆಕ್ಚುಲ್ ಆಗಿ ಹೊರಗಡೆ ಹೋಗ್ತಾ ಇದ್ದಾನೆ ಅಂದ್ರೆ ಇವ್ರಿಗೇನ್ ಬೇಜಾರಾಗ್ಲಿಲ್ಲ. ಯಾಕಂದ್ರೆ ಇವ್ರ ಮನ್ಸಿಂದ ಏನ್ ಆ ಪ್ರತಿಮೆ ಹೋಗ್ತಿಲ್ವಲ್ಲ, ಇವ್ರ ಧ್ಯಾನಕ್ಕೆ ಕೂತಾಗ ಎನಿ ಟೈಮ್ ಆ ಪ್ರತಿಮೆನ ಇವರು ಧ್ಯಾನದಲ್ಲಿ ನೋಡ್ತಾ ಇದ್ದಂಥವ್ರು, ದರ್ಶನ ಮಾಡ್ತಿದ್ದಂಥವ್ರು. ಹಾಗಾಗಿ ವಿಜಯದಾಸರಿಗೆ ಕೊಡ್ಬೇಕಾದ್ರೆ ಇವ್ರಿಗೇನು ಬೇಜಾರಾಗ್ಲಿಲ್ವಂತೆ. ಅದಕ್ಕೇನೆ ಎಷ್ಟೆಲ್ಲ ಅಲಂಕಾರ ಹಾಕೊಂಡಿದ್ದಾನೆ, ಒಡವೆ ಹಾಕಿರ್ತಾರೆ ಆ ಪ್ರತಿಮೆಗಳಿಗೆ, ಅದ್ರ ಸಮೇತ ವಿಜಯದಾಸರಿಗೆ ಒಪ್ಪಿಸ್ಬಿಟ್ಟು ವಿಜಯದಾಸರ ಅಪ್ಪಣೆನ ಪಡ್ಕೊಂಡು ಅವರು ತುಂಬಾ ಅವ್ರಿಗೆ ಉತ್ಸಾಹ ಇನ್ನ ಜಾಸ್ತಿ ಆಯ್ತಂತೆ. ಯಾಕಂದ್ರೆ ಸಾಕ್ಷಾತ್ ಭಗವಂತ ಇವಾಗ ಏನ್ ಮಾಡ್ತಾ ಇದ್ದಾನೆ, ನಮ್ಮನ್ ಬಿಟ್ಟು ಅಂತ ದಾಸವರೇಣ್ಯರು, ಹರಿದಾಸರ ಭಕ್ತರವರು, ಆ ಭಗವಂತನ ಭಕ್ತರು ಹರಿದಾಸರು, ಅಂಥವ್ರ ಹತ್ರ ಪೂಜೆ ಮಾಡಿಸ್ಕೋತಾ ಇದ್ದಾನಲ್ಲ ನನ್ನ ಭಗವಂತ, ನಮ್ ಪುಣ್ಯ ಎಷ್ಟಿರ್ಬೇಡ, ಮುಂದೆ ನಾಳೆ ದಿನದಿಂದ ವಿಜಯದಾಸರ ಹತ್ರ ಪೂಜೆ ಮಾಡಿಸ್ಕೋತಾ ಇದ್ದಾನೆ, ಆ ಪ್ರತಿಮೆನ ನಾನು ಇಷ್ಟು ವರ್ಷ ಪೂಜೆ ಮಾಡಿದೆ ಅನ್ನೋದೇ ನನಗೊಂದು ಹೆಗ್ಗಳಿಕೆ ಅಂತ ಅಂದ್ಬಿಟ್ಟು ತುಂಬಾ ಖುಷಿ ಖುಷಿಯಾಗಿ ಕೊಡ್ತಾರಂತೆ. ಆ ದಿನ ದೇವ್ರ ಪ್ರಸಾದ ಮುಗೀತು, ಎಲ್ಲಾ ಭಕ್ತರಿಗೂ ಅವ್ರಿಗೆಲ್ಲ ಏನ್ ಮಾಡಿದ್ರು, ಪ್ರಸಾದಗಳನ್ನ ಕೊಡ್ತಾರೆ. ಆಮೇಲೆ ವಿಜಯದಾಸರು ಮತ್ತೆ ಮಾಳಗಿ ಶ್ರೀನಿವಾಸ ಆಚಾರ್ಯರು ಅವ್ರು ಏನ್ ಮಾತಾಡ್ತಾ ಇರ್ತಾರೆ, ಏನ್ ಮಾತಾಡಿದ್ರು ಜ್ಞಾನಿಗಳು ಭಗವಂತನ ಬಗ್ಗೆನೇ ಟಾಪಿಕ್ ಅವ್ರದ್ದು, ಬೇರೆ ತರ ನಮ್ ತರ ಹರಟೆ ಹೊಡಿಯಲ್ಲ ಅವರು, ಭಗವಂತನ ರಿಲೇಟೆಡೇ ಮಾತಾಡ್ತಾ ಇರ್ತಾರೆ. ಬಂದಿರೋ ಜನಗಳಿಗೆಲ್ಲ ಅದೊಂದು ಹಬ್ಬ ಅಂತೆ, ಭಗವಂತನ ಬಗ್ಗೆ ಕೇಳ್ತಾರಲ್ಲ ಡಿಸ್ಕಷನ್, ಅದಕ್ಕಿಂತ ಬೇರೆ ಭಾಗ್ಯ ಇದೆಯಾ? ಯಾಕಂದ್ರೆ ಅವ್ರವ್ರ ಮನೆಗಳಲ್ಲಿ ಅವ್ರ ಬುದ್ಧಿಗೆ ತಕ್ಕನಾಗೆ ಅವ್ರೇನೋ ಡಿಸ್ಕಸ್ ಮಾಡ್ತಾರೆ. ಆದ್ರೆ ಇಲ್ಲಿ ಒಬ್ರು ಜ್ಞಾನಿವರೇಣ್ಯರು ಮಾಳಿಗೆ ಶ್ರೀನಿವಾಸಾಚಾರ್ಯರು, ಇನ್ನೊಬ್ರು ದಾಸವರೇಣ್ಯರು ವಿಜಯದಾಸರು, ಅವರಿಬ್ರು ಸೇರ್ಕೊಂಡು ಭಗವಂತನ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದಾರೆ ಅಂದ್ರೆ ಕೇಳೋ ಜನಗಳಿಗೆ ಖುಷಿನೋ ಖುಷಿ. ಆ ರೀತಿ ಭಕ್ತರು ಅಲ್ಲಿ ಸೇರ್ತಾ ಇದ್ರು ಅಂತ ಅವರೆಲ್ಲರಿಗೂ ತುಂಬಾ ಸಂತೋಷ ಆಯ್ತಂತೆ. ಈ ರೀತಿ ಇಷ್ಟೆಲ್ಲಾ ಸಂತೋಷ ಪಟ್ಟ ಮೇಲೆ ಅವರು ತುಂಬಾ ಖುಷಿ ಖುಷಿಯಾಗಿ ಏನ್ ಮಾಡ್ತಾರೆ, ಆ ವಿಜಯದಾಸರು ಆ ವಿಜಯ ವಿಠಲನ ಪ್ರತಿಮೆ ಏನಿತ್ತಲ್ಲ ಆ ಪ್ರತಿಮೆನ ತಮ್ಮ ಜೊತೆಗೆ ಇನ್ನೇನು ಅವ್ರು ಮತ್ತೆ ಏನ್ ಮಾಡ್ತಾರೆ, ವಿಜಯದಾಸರು ಎಲ್ಲಿ ಉಳ್ಕೊಂಡಿದ್ರಲ್ಲ ದೇವಸ್ಥಾನ ಅಲ್ಲಿ ತನಕ ಕರ್ಕೊಂಡು ಹೋಗ್ಬಿಟ್ಟು ವಿಜಯದಾಸರನ್ನ ಬಿಟ್ಟು ಬಿಟ್ಟು ಬರ್ತಾರಂತೆ. ನೋಡಿ, ಅದು ಆಕ್ಚುಲ್ ಆಗಿ ಕಸ್ಟಮ್ ಅಂತ ಅನ್ನೋದು. ಏನೋ ನಮ್ಮ ಮನೆಗೆ ಬಂದ್ರು ಹೋಗಪ್ಪ ನೀನು ನಾಳೆಯಿಂದ ನಿನ್ನ ನೀನ್ ನೋಡ್ಕೋ ಅನ್ನೋ ರೀತಿ ಹೇಳಲ್ಲ ಅವರು. ಸೊ ಅವ್ರು ಏನ್ ಮಾಡ್ತಾರೆ, ಕೊನೆ ತನಕ ವಿಜಯದಾಸರನ್ನ ಅಲ್ಲಿ ತನಕ ಬಿಟ್ಟು ಬಿಟ್ಟು ಅವ್ರು ಬರ್ತಾರೆ. ಆ ರೀತಿ ಮಾಡ್ಬಿಟ್ಟು ಅವರು ವಿಜಯದಾಸರು ಭಕ್ತಿ ಅವ್ರನ್ನ ನೋಡ್ಬಿಟ್ಟು ಆಮೇಲೆ ಏನಾಗತ್ತಂತೆ, ವಿಜಯದಾಸರು ನೆಕ್ಸ್ಟ್ ಡೇ ಇವ್ರಿಗೆ ಆಚಾರ್ಯರಿಗೆ ಆಶ್ಚರ್ಯ. ಯಾಕಂದ್ರೆ ವಿಜಯದಾಸರು ಇವಾಗ ಪೂಜೆ ಮಾಡಬೇಕು ಆ ವಿಜಯ ವಿಠಲ ಪ್ರತಿಮೆನ. ಸೊ ವಿಜಯದಾಸರು ಪ್ರತಿಮೆನ ಪೂಜೆ ಮಾಡ್ತಾ ಇದ್ರೆ ಆಚಾರ್ಯರು ಖುಷಿನೋ ಖುಷಿ ಅಂತೆ. ಆ ವೈಭವ ಏನು, ಆ ಸಡಗರ ಏನು, ಆ ಭಕ್ತಿ ಏನು, ಅದನ್ನೆಲ್ಲ ನೋಡಿ ಆಚಾರ್ಯರಿಗೆ ತುಂಬಾ ಖುಷಿ ಆಗತ್ತೆ. ಆಮೇಲೆ ಅದನ್ನೆಲ್ಲ ನೋಡ್ಕೊಂಡು ಅವ್ರು ತುಂಬಾ ಖುಷಿ ಖುಷಿಯಿಂದ ಹಿಗ್ತಾ ಇರ್ತಾರಂತೆ. ಆಮೇಲೆ ಪೂಜೆ ಆಯ್ತು. ಪೂಜೆ ಆದ್ಮೇಲೆ ಏನ್ ಮಾಡ್ತಾರೆ, ಫಸ್ಟು ಬ್ರಾಹ್ಮಣ ಸುವಾಸಿನಿಯರು ಅಂದ್ರೆ ಮುತ್ತೈದೆಯರಿಗೆ ಊಟ ಹಾಕೋ ಪದ್ಧತಿ ಅಂತೆ, ಅದು ವಿಜಯದಾಸರ ಪದ್ಧತಿ. ಆ ರೀತಿ ಅದನ್ನ ನಡೆಸ್ತಾರೆ. ಅದಾದ್ಮೇಲೆ ಶ್ರೀನಿವಾಸಾಚಾರ್ಯರನ್ನ ಅವರು ಪಾಪ ಹೇಗೂ ಪ್ರಸಾದಕ್ಕೆ ಬಂದಿದ್ರಲ್ಲ, ಮತ್ತೆ ಮನೆ ತನಕ ಕರ್ಕೊಂಡು ಹೋಗಿ ಶ್ರೀನಿವಾಸ ಆಚಾರ್ಯರನ್ನ ಬಿಟ್ಟು ಬಿಟ್ಟು ಬರ್ತಾರಂತೆ. ಅವರು ಬಿಟ್ಟು ಬಿಟ್ಟು ಬಂದು ವಿಜಯದಾಸರು ಅವ್ರ ತಮ್ಮಂದ್ರು ಆನಂದದಾಸರು ಇದ್ರಲ್ಲ, ಹಯವದನ ವಿಠಲ ಅಂತ ಅಂಕಿತ ಕೊಟ್ಟಿದ್ರಲ್ಲ ಅವರು, ಮತ್ತೆ ಬೇರೆ ಭಕ್ತರು ಅವರೆಲ್ಲ ಸೇರ್ಕೊಂಡು ಆಚಾರ್ಯರ ಜೊತೆ ಅವ್ರ ಮನೆ ತನಕ ಕರ್ಕೊಂಬಂದು ಬಿಟ್ಟು ಆ ದಿನ ಆಚಾರ್ಯರು ಹೇಳ್ತಾರಂತೆ, ಎಷ್ಟು ವೈಭವದಿಂದ ಪೂಜೆ ಮಾಡಿದ್ಯಪ್ಪ, ಎಷ್ಟು ಜನ್ಮಗಳ ಪುಣ್ಯ ಇದ್ರೆ ನನಗೆ ಈ ರೀತಿ ನೀನು ಮಾಡ್ತಿದ್ದಂತಹ ಪೂಜೆನ ನೋಡುವಂತ ಭಾಗ್ಯ ಸಿಕ್ತು ನನಗೆ. ಇದ್ರ ಮುಂದೆ ಹೇಳೋದಾದ್ರೆ ನಮ್ಮ ಮನೇಲಿ ಏನ್ ಪೂಜೆ ನಡೀತಿತ್ತಲ್ಲ ಇಷ್ಟು ವರ್ಷ, ಅದು ಪೂಜೆನೇ ಅಲ್ಲ, ನೀವು ಮಾಡೋ ಪೂಜೆ ಮುಂದೆ ನಮ್ದೇನು ಲೆಕ್ಕಕ್ಕೆ ಇಲ್ಲ ಅಂತ ಹೇಳಿ ಅಷ್ಟು ಚೆನ್ನಾಗಿ ನೀವು ನಡೆಸ್ಕೊಂಡಿದ್ದೀರಾ ವಿಜಯ ವಿಠಲನ, ತುಂಬಾ ಖುಷಿ ಆಗ್ತಾ ಇದೆ, ನಮ್ಮ ಭಗವಂತ ನಿಮ್ಮಂಥವ್ರ ಹತ್ರ ಬಂದ್ನಲ್ಲ ಪೂಜೆ ಮಾಡಿಸ್ಕೊಳೋದಿಕ್ಕೆ ಅಂತ ಹೇಳಿಬಿಟ್ಟು ಆಚಾರ್ಯರು ಆಮೇಲೆ ತುಂಬಾ ಖುಷಿ ಬೀಳ್ತಾರೆ. ಆಮೇಲೆ ಇವರು ಆಚಾರ್ಯರ ಅಪ್ಪಣೆ ಪಡ್ಕೊಂಡು ಆಚಾರ್ಯರ ಮನೆಯಿಂದ ವಾಪಸ್ ಬರ್ತಾರೆ. ಇಲ್ಲಿಗೆ ಹೇಗೆ ವಿಜಯದಾಸರಿಗೆ ವಿಜಯ ವಿಠಲ ಪ್ರತಿಮೆ ಹೇಗೆ ಸಿಕ್ತು ಅನ್ನುವಂಥದ್ದನ್ನ ನಾವು ತಿಳ್ಕೊಂಡ್ವಿ ಇವತ್ತಿನ ಕ್ಲಾಸಲ್ಲಿ. ಶ್ರೀಕೃಷ್ಣ ಅರ್ಪಣ ಮಸ್ತು.